ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ನಾನು ಒಂದೇ ದಿನದಲ್ಲಿ ಇವತ್ತು ಎರಡು ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಡ್ರೈ ಫ್ರೂಟ್ಸು ಮಿಲ್ಕ್ ಶೇಕ್ ಮಾಡಿದ್ದೆ, ಅದು ಆಲ್ರೆಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೆ. ಇವ್ರು ನನಗೆ ನಾನ್ ವೆಜ್ ತರ್ತಿದ್ದೀನಿ ಅಂತ ಹೇಳಿಲ್ಲ. ಸಡನ್ನಾಗಿ ಕಾಲ್ ಮಾಡಿದ್ರು, ಇವತ್ತು ಸಂಡೇ ಅಲ್ವಾ, ನಾನ್ ವೆಜ್ ಏನಾದರೂ ತಿಂತೀಯ ಅಂತ. ನನಗೆ ಮಟನ್ ಈ ಕಡೆದು ತುಂಬ ಏನು ಇಷ್ಟ ಆಗಲ್ಲ. ನನಗೆ ಹಳ್ಳಿ ಸೈಡು ನಾಟಿ ಮಟನ್ ಆದರೆ ಅಷ್ಟೇ, ಊರಿಗೆ ಹೋದಾಗ ತಿಂತೀವಿ. ನಾನು ಯಾವಾಗಲೂ ಬೆಂಗಳೂರಲ್ಲೆಲ್ಲ ತರಿಸಿ ತಿನ್ನಲ್ಲ. ಲಾಸ್ಟ್ ಟೈಮ್ ಅಕ್ಕ ಮಾತ್ರ ಎಲ್ಲಿ ತಂದಿದ್ರು ಅಂತ ಗೊತ್ತಿಲ್ಲ, ಸ್ವಲ್ಪ ಚೆನ್ನಾಗಿತ್ತು ಅಷ್ಟೇ, ಅಷ್ಟೊಂದು ಕೂಡ ಏನೂ ಚೆನ್ನಾಗಿರಲಿಲ್ಲ. ಅದಕ್ಕೆ ಇವರು ನಾನು ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ತಂಗಿ ಊರಿಂದ ಒಣಗಡೆ ಸೊಪ್ಪು ಕೊಟ್ಟು ಕಳಿಸಿದ್ಲು. ನಾವು ಟ್ರಾವೆಲೆಲ್ಲ ಮಾಡಿ ಸಿಕ್ಕಾಪಟ್ಟೆ ಅಂದರೆ ಅಲ್ಲೆಲ್ಲ ಮಸಾಲೆ ಐಟಮ್ಸ್ ಎಲ್ಲ ತಿಂದು ಸ್ವಲ್ಪ ಈ ಥಾಟ್ ಇನ್ಫೆಕ್ಷನ್ ಎಲ್ಲ ಆಗಿ ಕೆಮ್ಮು ನೆಗಡಿ ಎಲ್ಲ ಆಗಿತ್ತು. ಇನ್ನೇನು ಸಂಡೇ ಅಲ್ವಾ, ಮಂಡೇನೂ ನಾವು ತಿನ್ಬೋದು, ಒಣಗೊನೆ ಸೊಪ್ಪು ಬೇಡ, ನಾನ್ ವೆಜ್ ತರ್ತೀನಿ ಅಂದರು. ನಾನು ಚಿಕನ್ ಬೇಡ, ತಂದರೆ Liver ಗುಂಡ್ಕಾಯಿ ತೊಗೊಬನ್ನಿ ಅಂದೆ. ನನ್ನ ಸಿಸ್ಟರ್ ಇದು ಬ್ಲಡ್ ಸ್ವಲ್ಪ ಇನ್ಕ್ರೀಸ್ ಆಗುತ್ತಂತೆ Liver ಗುಂಡ್ಕಾಯಿ ತಿಂದರೆ ಅಂತ ಹೇಳಿದ್ಲು. ಅದಕ್ಕೆ ನಾನು ಬಿಡು ಒಂದು ಸಲನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಬರೀ Liver ಗುಂಡ್ಕಾಯಿ ಮಾತ್ರ ತೊಗೊಬನ್ನಿ ಅಂತ ಅಂದೆ. ಚಿಕನ್ ನಾನು ತಿನ್ನಲ್ಲ, ಚಿಕನ್ ತಂದರೆ ನೀವು ಒಬ್ಬರೇ ತಿನ್ನಬೇಕು, ಮಂಡೇ ವೇಸ್ಟ್ ಆಗುತ್ತೆ ಅಂತ. ಸೊ ತೊಗೊಂಬಂದಿದ್ರು ಅವರೂ, ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡು ಬಂದಿದ್ದರು. ವೇಸ್ಟ್ ಆಗುತ್ತೆ ಸುಮ್ಮನೆ, ಅದನ್ನಿಟ್ಟು ತಿನ್ನೋಕ್ಕಾಗಲ್ಲ ಅಂಥೇಳಿ. ನಾನು ಸ್ವಲ್ಪ ನೀಟಾಗಿ ವಾಶ್ ಮಾಡಿಕೊಂಡೆ ಅದನ್ನು. ಅದರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ತನ ಸ್ವಲ್ಪ ಹಾಗೇ ಇತ್ತು, ಅದಕ್ಕೆ ಒಂದು 4ರಿಂದ 5 ಸಲ ಕ್ಲೀನ್ ಮಾಡಿದ್ದೀನಿ ನಾನು ಅದನ್ನು. ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೊ ನೀಟಾಗಿ ಕ್ಲೀನ್ ಮಾಡಿಕೊಂಡು ಯಾವಾಗ್ಲೂ ತೊಳೆದ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಅರಿಶಿನ ಪೌಡರ್ ಹಾಕಿ ನೀರಲ್ಲಿ ಕುದಿಸಿದ್ರೇ ಚೆನ್ನಾಗಿರುತ್ತೆ. ಆಮೇಲೆ ಕುದಿಸಿದ ನೀರು ಆಚೆಗೆ ಹಾಕ್ಬಿಟ್ಟು ಇದನ್ನು ಸಪ್ರೇಟ್ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕ್ಕೊಂಡು ಇಲ್ಲಿ ಕುದಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಲೀಜೆಲ್ಲ ಇತ್ತಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಅರಿಶಿನ ಹಾಕ್ತೆ. ಸಾಂಬಾರಿಗೆ ಎಲ್ಲ ಫ್ರೈಗೆ ಹಾಕ್ತಿದ್ರು ಪರವಾಗಿಲ್ಲ ಅಂತ ಹೇಳಿ ನಾನು ನೀಟಾಗಿ ಈ ಥರ ಕುದಿಸ್ಕೊತೀನಿ ಯಾವಾಗ್ಲೂ, ಅದರಲ್ಲಿರೋ ಗಲೀಜೆಲ್ಲ ಹೊರ್ಟೋಗ್ಬಿಡ್ಲಿ ಅಂತ. ಸೊ ಈ ಕಡೆ ನಾನು ಅವರು ಕಾಲ್ ಮಾಡಿ ಹೇಳ್ದಾಗ್ಲೇ ಇನ್ನೇನು ಆಲ್ರೆಡಿ 1:30 ಆಗಿದೆ, ಅವ್ರು ಬರೋ ಅಷ್ಟರಲ್ಲಿ ಅಟ್ಲೀಸ್ಟ್ 2:30 ಆಗುತ್ತೆ. ನಾನೆಲ್ಲ ಕಟ್ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅದಕ್ಕೂ ಗ್ಯಾಸ್ಟ್ರಿಕ್ ಆಗುತ್ತೆ ಈ ಟೈಮಲ್ಲಿ ಅಂಥೇಳಿ ಎಲ್ಲ ರೆಡಿ ಮಾಡ್ಕೋತೇನೆ. ಒಂದು ಆನಿಯನ್ನು, ಒಂದು ಟೊಮೊಟೊ ತೊಗೊಂಡಿದ್ದೆ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಒಂದು ಪಲಾವ್ ಎಲೆ ಮಿಸ್ ಮಾಡಿದ್ದೀನಿ, ಆಮೇಲೆ ಇಟ್ಕೋತೀನಿ. ನಾನು ಸ್ವಲ್ಪ ಇಲ್ಲಿ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, 3 ಚಿಲ್ಲಿ ತೊಗೊಂಡೆ, ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪುದೀನ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಮತ್ತು ಕೊರಿಯಂಡರು, ಚಿಲ್ಲಿ ಪೌಡರು, ಗರಂ ಮಸಾಲ, ಅರಿಶಿನ ಆದರೆ ಹಾಕೋಣ ಅಂತ ತೆಗೆದಿಟ್ಕೊಂಡೆ ಅಷ್ಟೇ. ನಾನು ಇದಕ್ಕೆ ಸಾಲ್ಟ್ ಕೂಡ ಹಾಕಿ ಇವಾಗಲೇ ಬೇಯಿಸ್ಕೊತಾ ಇದ್ದೆ. ಅದನ್ನು ಎರಡೆರಡು ಭಾಗ ಮಾಡಿದ್ದೀನಿ, ಆದರೂ ಎಷ್ಟೊಂದು ದಪ್ಪ ಇದೆ ನೋಡಿ ಅದು ಪೀಸಸ್ ಎಲ್ಲ. ಚಿಕ್ಕದು ಮಾಡಿದ್ರು ಅಷ್ಟೊಂದು ಟೇಸ್ಟ್ ಇರಲ್ಲ, ಚಪಾತಿಗಾದರೆ ಚೆನ್ನಾಗಿರುತ್ತೆ, ಬಟ್ ರೈಸಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಇವ್ರು ಮೊದಲೇ ಹೇಳಿದ್ರಲ್ಲ, ನಂದು ರೈಸು ಮಾಡಿ ಇಟ್ಕೊಬಿಟ್ಟೆ, ಟೈಮ್ ಆಗುತ್ತೆ ಮಧ್ಯಾಹ್ನ ಮೇಲೆ ಅದು ಮಾಡಿ ಬೇಯಿಸಿ ತಿಂದು ಅಂತ ಹೇಳ್ಬಿಟ್ಟು.
ಎಲ್ಲ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಇವ್ರು ಮುದ್ದೆ ಏನು ಬೇಡ, ನೈಟ್ ತಿಂತೀನಿ ಅಂತ ಹೇಳಿದ್ರು. ಅದಕ್ಕೆ ಮುದ್ದೆ ಏನು ಮಾಡೋದು ಬೇಡ, ಸ್ವಲ್ಪನೇ ಇತ್ತು ಹಿಟ್ಟು ಕೂಡ. ಅದು ನಾವು ಟ್ರಾವೆಲ್ಲು ಅಲ್ಲಿ ಇಲ್ಲಿ ಅಂತ ಹೋಗಿ ಬಿಡಿಸ್ಕೊಂಡು ಬರಲಿಲ್ಲ, ಬಿಡಿಸ್ಕೊಂಡು ಬರಬೇಕು. ನಮ್ಮ ಮನೇಲಿ ಮುದ್ದೆ ಯಾವಾಗಲೂ ತಿಂತಾ ಇರ್ತಾರೆ. ಸೊ ನಾನು ಬೇರೆ ಕೈ ಮೊನ್ನೆ ತಟ್ಟೆ ಸ್ಟ್ಯಾಂಡ್ ಕ್ಲೀನ್ ಮಾಡಬೇಕಾದ್ರೆ ಕೈ ಕಿತ್ಕೊಬಿಟ್ಟಿದೆ. ಆ ಕೈಯಲ್ಲೇನು ಮುಟ್ಟೋಕ್ಕೆ ಆಗಲ್ಲ. ಬೆಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡೆ. ಇಲ್ಲೇ ಮುಕ್ಕಾಲು ಭಾಗ ಬೇಯಿಸ್ಕೊಬಿಟ್ರೆ ಅಲ್ಲಿ ಆರಾಮಾಗಿ ಫ್ರೈ ಮಾಡ್ಕೋಬೋದು, ಬೇಗ ಆಗುತ್ತೆ. ಮಸಾಲೆ ಎಲ್ಲ ಹಾಕಿ ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆನ ಕುದಿಸೋಂಗೆಲ್ಲ ಒಂದು 15 ಮಿನಿಟ್ಸ್ ಮಾಡಿದ್ರೆ ಸಾಕು, ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಕಡೆನೂ ನಾನು ಹಚ್ಬಿಡೋಣ, ಅಟ್ಲೀಸ್ಟ್ ಅಷ್ಟು ತನಕ ಮಡಿಕೆ ಕಾಯ್ತಾ ಇರುತ್ತೆ ಎಣ್ಣೆ ಬಿಟ್ಟಿಟ್ಬಿಟ್ರೆ ಅಂಥೇಳಿ ಇಟ್ಟೆ. ಈ ಕಡೆ ಈ ನೀರನ್ನ ಆಚೆಗೆ ನಾನು ಆಚೆಗೆ ಹಾಕ್ತೀನಿ, ಏಕೆಂದರೆ ಅದು ಕುದಿಸಿರ್ತೀನಲ್ಲ, ಅಷ್ಟೊಂದೆಲ್ಲ ಏನು ಚೆನ್ನಾಗಿರಲ್ಲ, ಅದು ಆಯಿಲೆಲ್ಲ ಬಿಟ್ಟಿರುತ್ತೆ ಕುದಿಸಿರೋ ಇದ್ರಲ್ಲಿ. ಅದಕ್ಕೆ ಆ ನೀರನ್ನ ನಾನು ಮತ್ತೆ ಏನು ಯೂಸ್ ಮಾಡಲ್ಲ. ಬೇಕು ಅಂದರೆ ನೀಟಾಗೆಲ್ಲ ವಾಶ್ ಮಾಡ್ಕೊಂಡಿದ್ರೆ ಮಾಡ್ಕೋಬೋದು. ಮೊನ್ನೆ ಸ್ವಲ್ಪ ಅದು ಮಡಿಕೆ ಇಟ್ಬಿಟ್ಟು ಇಟ್ಟಿದ್ದೀನಿ ಅನ್ನೋ ಇದನ್ನೇ ಮರ್ತೋಗಿತ್ತು. ಆವಾಗ ಒಂದು 15 ಮಿನಿಟ್ಸ್ ಆಗಿತ್ತೇನೋ, ಅದ್ರದ್ದು ಒಂದೇ ಒಂದು ಸ್ವಲ್ಪ ಪಟ್ ಅಂತ ಸಿಡಿತು, ಅದು ಕಿತ್ತೋಗಿದೆ ಸ್ವಲ್ಪ. ನಾನು ತಗೊಂಡೇನಿಲ್ಲ, ನಾನು ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾಗ ನನ್ನ ಬ್ರದರ್ ಹತ್ರ ಈಸ್ಕೊಬಂದಿದ್ದೆ ಇದನ್ನು. ಬಟ್ ಆಲ್ರೆಡಿ 2 ಇಯರ್ ಆಯಿತು, 2023 ನವೆಂಬರಲ್ಲಿ ತಂದಿರೋದು. 1.5 ಇಯರ್ 2 ಇಯರ್ ಆಗ್ತಾಯಿದೆ ಆವಾಗಿಂದಿದು. ಬಟ್ ತುಂಬ ಬಾಳಿಕೆ ಬಂತು. ನಾನು ಸ್ವಲ್ಪನೇ ಆಯಿಲ್ ಬಿಟ್ಟೆ ಇಲ್ಲಿ, ಜಾಸ್ತಿ ಆಯಿಲ್ ಹಾಕ್ಕೊಂಡು ತಿನ್ನೋಕ್ಕೂ ಒಂಥರ ಈ ಥಾಟ್ ಇನ್ಫೆಕ್ಷನ್ ಆಗಿ, ಆಮೇಲೆ ಚಿಕನೆಲ್ಲ ಸ್ವಲ್ಪ ಜಿಡ್ಡಿರುತ್ತಲ್ವ, ಸೊ ಅದರಿಂದ ನಾನು ಜಾಸ್ತಿ ಆಯಿಲೆಲ್ಲ ಹಾಕಲ್ಲ. ಅಲ್ಲಿ ಸ್ವಲ್ಪ ಒಡೆದೋಗಿರೋ ಕಡೆ ಬೇರೆ ಈ ಥರ ಗುಳ್ಳೆ ಗುಳ್ಳೆ ಬೆಲೆ ಬರ್ತಿತ್ತು, ನನಗೆ ಸಿಡಿದ್ಬಿಡುತ್ತೆ ಅನ್ನೋ ಭಯ ಬೇರೆ ಇತ್ತು. ನಾನು ಮಸಾಲೆ ಎಲ್ಲ ಈ ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡೇನು ರುಬ್ಬಲ್ಲ, ಜಸ್ಟ್ ಈ ಥರ ಒಂದೊಂದು ಪೀಸ್ ಹಾಕ್ತೀನಿ ಅಷ್ಟೇ ಒಳಗಡೆಗೆ. ಒಂದು ಆನಿಯನ್ ತೊಗೊಂಡಿದ್ದೆ ನಾನು ಇದಕ್ಕೆ. ಆನಿಯನ್ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಬೆಸ್ಟು. ನಂಗೆ ಜಾಸ್ತಿ ಬೆಂದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ, ಅದಕ್ಕೆ ನಾನು ಸ್ವಲ್ಪ ಅಷ್ಟೇ ಬೇಯಿಸ್ಕೊತೀನಿ. ಆದರೂ ಇದು ಇನ್ನೂ ಸ್ವಲ್ಪ ಬೇಯಲಿ ಅಂತ ಇಟ್ಟಿದ್ದೆ ಸೈಡಲ್ಲಿ. ಸೊ ಈ ಥರ ಆನಿಯನಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಬೇಗ ಬೇಯುತ್ತೆ. ಅದಾದಮೇಲೆ ನಾನು ಮೆಂತ್ಯ ಸೊಪ್ಪು ಹಾಕಿದೆ, ಅದು ಕಹಿ ಇರೋದೆಲ್ಲ ಹೋಗ್ಬೇಕಲ್ವ, ಸೊ ಅದರಿಂದ ಮೆಂತ್ಯ ಸೊಪ್ಪು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಬಿಟ್ರೆ ಕಹಿ ಎಲ್ಲ ಹೊರ್ಟೋಗುತ್ತೆ. ಆಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಜೊತೆಲೇ ಮೆಂತ್ಯ ಸೊಪ್ಪು ಹಾಕಿ ಬೇಕಿದ್ದರೆ ಸ್ವಲ್ಪನಾದ್ರು ಕಹಿ ಕಹಿ ಅದು ಫೀಲ್ ಆಗುತ್ತೆ, ಸ್ವಲ್ಪ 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 ಸ್ವಲ್ಪ.
ಅದಕ್ಕೆ ನಾನು ಇವಾಗಲೇ ಫ್ರೈ ಮಾಡ್ಕೊತಿದ್ದೀನಿ. ಇದು ನಾನು ಸಾಂಬಾರು ಪೌಡರೆಲ್ಲ ಏನು ಯೂಸ್ ಮಾಡಲಿಲ್ಲ. ಸಾಂಬಾರು ಪೌಡರ್ ಸ್ವಲ್ಪ ಖಾರ ಇದೆ ನಮ್ಮ ಮನೆಯದು, ಅದಕ್ಕೆ 2 ಚಿಲ್ಲಿ ಹಾಕ್ಬಿಟ್ಟಿದ್ದೀನಿ ಅಷ್ಟೇ. ಸೊ ಈ ಥರ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಕ್ಲೋಸ್ ಮಾಡಿಬಿಟ್ರೆ ಬೇಗ ಫ್ರೈ ಆಗುತ್ತೆ ಟೊಮೊಟೊನೂ ಕೂಡ. ಬಟ್ ಈ ಲಿವರ್ನೇ ಜೊತೆಗೆ ಹಾಕಿ ಹುರಿತೀವಿ ಅಂದರೆ ಅದು ಕಲರೇ ಚೇಂಜ್ ಆಗಿಬಿಡುತ್ತೆ, ಒಂಥರ ಬ್ಲ್ಯಾಕ್. ಇವಾಗ ಬ್ಲೆಡ್ಡು ಬೇಯಿಸ್ತೀವಲ್ಲ, ಆ ಬ್ರೌನ್ ಕಲರ್ ಆಗುತ್ತೆ ಅದು ಒಂಥರ. ಈ ಕಡೆ ಬ್ಲ್ಯಾಕ್ ಅಲ್ಲ, ಈ ಕಡೆ ಬ್ರೌನು ಅಲ್ಲ, ಮಿಡಲ್ ಕಲರ್ ಇರುತ್ತೆ. ಆ ಕಲರ್ ಬರುತ್ತೆ ಒಟ್ಟಿಗೆ ಹಾಕ್ಕೊಂಡು ಅದನ್ನು ಹುರಿದ್ರೆ ಆ ಸಾಂಬಾರು ಒಂಥರ ಕಾಣಿಸ್ತಾ ಇರುತ್ತೆ. ಒಂಥರ ಅಂದರೆ ಅದು ಅದೇ ಒಂಥರ ಬ್ಲ್ಯಾಕ್ ಅಲ್ಲ, ಈ ಕಡೆ ಬ್ರೌನ್ ಕಲರ್ ಅಲ್ಲ, ಮಿಡಲ್ ಕಲರ್ ಅದು ಆ ಥರ ಇರುತ್ತೆ. ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಈ ಥರ ಸಪ್ರೇಟ್ ಬೇಯಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಈ ಥರ ಬೇಯಿಸ್ಕೋತೀನಿ. ನಾನು ಅವಾಗ ನಮ್ಮ ಕಸಿನ್ ಮನೇಲಿ ಮಾಡ್ತಿದ್ರು, ಸೊ ಅವಾಗ ತಿಂದಿತ್ತಷ್ಟೇ. ಅದಾದರೆ ಇವಾಗಲೇ Liver ಗುಂಡ್ಕಾಯಿ ಅಂತ ತರಿಸಿ ಫ್ರೈ ಮಾಡ್ತಿರೋದು. ಆ್ಯಕ್ಚುಲಿ ಚಪಾತಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ಚಪಾತಿ ಮಾಡೋಕ್ಕಾಗಲಿಲ್ಲ. ನೋಡಿ, ಟೊಮೊಟೊನೂ ಫುಲ್ಲು ಫ್ರೈ ಆದರೆ ಚೆನ್ನಾಗಿರುತ್ತೆ, ಎಲ್ಲ ಉಂಡುಂಡೆನೇ ಇದ್ದರೆ ತಿನ್ನೋಕ್ಕಾಗಲ್ಲ. Liver ಜೊತೆ ಎಲ್ಲ ದಪ್ಪ ದಪ್ಪಗೆ ಸಿಗ್ತಾ ಇರುತ್ತೆ ಅಂತೇಳಿ ನಾನು ನೀಟಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಮಸಾಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆನೂ ಹಾಕ್ಕೊಂಡು ಹಸಿ ಹೋಗೋವರೆಗೂ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಆಮೇಲೆ ಕುದಿಸುವಂಥ ಅವಶ್ಯಕತೆ ಜಾಸ್ತಿ ಇರಲ್ಲ. ಅದಕ್ಕೆ ನಾನು ಈ ಕಡೆ ಅದನ್ನು ಬೆಂದಿತ್ತಲ್ಲ, ಇನ್ನೇನು ಸಾಕು ಬಿಡು ಅಂತೇಳಿ ಆಫ್ ಮಾಡಿಕೊಂಡು ಅಲ್ಲಿಂದನೇ ಸ್ವಲ್ಪ ವಾಟರ್ ಏನು ಅಷ್ಟೊಂದೇನು ಇದಾಗ್ತಿರಲ್ಲ, ಅಲ್ಲಿಂದನೇ ತೆಗೆದು ತೆಗೆದು ಈ ಕಡೆಗೆ ಮಡಿಕೆಗೆ ಹಾಕೋತಾ ಇದ್ದೆ. ಬೆಂದಿತ್ತು Liver ಮತ್ತು ಗುಂಡ್ಕಾಯಿ ಎರಡೂ ಬೆಂದಿತ್ತು ಚೆನ್ನಾಗಿ. ಆ ಥರ ಮಸಾಲೆಯಲ್ಲಿ ಸ್ವಲ್ಪ ನೀಟಾಗಿ ಹುರ್ಕೊಂಡು ಸಾಲ್ಟ್ ಹಾಕಿ ಬೇಯಿಸಿದ್ದೀನಲ್ಲ, ಅದಕ್ಕೆ ನಾನು ಇವಾಗ ಸಾಲ್ಟ್ ಹಾಕ್ತಾಯಿಲ್ಲ. ಇದಾದಮೇಲೆ ನಾನು ಸ್ವಲ್ಪ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್, ಗರಂ ಮಸಾಲ ಹಾಕ್ತೆ. ಗರಂ ಮಸಾಲ ಹಾಕಿ ನೀಟಾಗಿ ಇದನ್ನು ಆಯಿಲಲ್ಲೇ ಫ್ರೈ ಮಾಡಿಬಿಟ್ರೆ ಅದು ಕುದಿಸೋ ಅವಶ್ಯಕತೆ ಜಾಸ್ತಿ ಇರಲ್ಲ. ಏಕೆಂದರೆ ಆಯಿಲಲ್ಲೇ ಅದು ಫ್ರೈ ಆಗಿರುತ್ತಲ್ಲ ಮಸಾಲೆ ಎಲ್ಲ, ಸೊ ಅದರಿಂದ ನಾವು ವಾಟರ್ ಹಾಕಿದ್ಮೇಲೆ ಹಾಕಿದ್ರೆ ಅದು ಒಂಥರ ಧನಿಯಾ ಪೌಡರ್ ಸ್ಮೆಲ್ಲು, ಗರಂ ಮಸಾಲ ಸ್ಮೆಲ್ಸು ಹಾಗೇ ಬರ್ತಾ ಇರುತ್ತೆ.
ನಾನು ಒಂದೆರಡು ನಿಮಿಷ ಹಾಗೆ ಬಿಟ್ಟು ನೆಕ್ಸ್ಟು ಮಿಕ್ಕಿದ ಮಸಾಲೆ ನೋಡಿದೆ. ಸ್ವಲ್ಪ ಇವಾಗ ಹಾಕ್ತಾಯಿದ್ದೀನಿ ಅರಿಶಿನ, ಇನ್ನೊಂದು ಸ್ವಲ್ಪ ಧನಿಯಾ ಪೌಡರು ಹಾಕ್ಕೊಂಡೆ, ಸಾಕಾಗಲ್ಲ ಅಂತೇಳಿ. ಇನ್ನೇನು ನೈಟು ಆಗುತ್ತೆ, ಹಂಗೆ ಚೆರಿಗೂ ಸ್ವಲ್ಪ ಕೊಟ್ಟು ಕಳಿಸೋಣ, ನಾಳೆ ಮಂಡೇ ಬೇರೆ ವೇಸ್ಟ್ ಆಗುತ್ತೆ ಅಲ್ವಾ, ನಮ್ಮನೆಲ್ಲ ಇಟ್ಕೊಂಡ್ರೆ ಸುಮ್ಮನೆ ಏನಕ್ಕೆ ಅಂತೇಳಿ ಇರೋ ಮಸಾಲೆನೂ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಅಲ್ಲಿಟ್ಟಿದ್ದ ಮಸಾಲೆನೂ ಫುಲ್ ಹಾಕಿ ಫ್ರೈ ಮಾಡಿಕೊಂಡೆ. ಈ ಥರ ಮಸಾಲೆ ಹಿಡಿಯೋವರೆಗೂ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಆ ಮಿಲ್ಕ್ ಶೇಕ್ ಕುಡ್ದಿರಲಿಲ್ಲ, ಸ್ವಲ್ಪ ಕುಡ್ದಿದ್ದೆ ಅಷ್ಟೇ.
ಬಟ್ ಇದ್ರ ಮಧ್ಯೆ ಮಧ್ಯೆ ನಾನು ಅದಕ್ಕೆ ಮಿಕ್ಕಿರೋ ಮಸಾಲೆನ ಸೇರಿಸಿ ನಾನು
ಇನ್ನೊಂದು ಸ್ವಲ್ಪ ಚೆರಿಗೂ ಇಟ್ಟಿದೆ, ಇನ್ನೂ ಒಂದು ಸ್ವಲ್ಪ ಮಿಕ್ಕಿತ್ತು.
ವಾಯ್ಸ್ ಬೇರೆ ಹೋಗ್ತಾ ಇದೆ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದು ನಾನು ವಿಡಿಯೋ ಮಾಡಬೇಕಾದ್ರೆ ಎಲ್ಲ ಫ್ರೈ ಮಾಡ್ತಾ ಇದ್ದೆ.
ಸೊ ಅದನ್ನು ಕುಡ್ಕೊಂಡು ಕುಡ್ಕೊಂಡು ಹೊಟ್ಟೆ ಬೇರೆ ಹಸಿತಾ ಇತ್ತು, ಹಾಗೆ ಜಾಸ್ತಿ ಬರ್ತಿತ್ತು. ಅದಕ್ಕೋಸ್ಕರ ಇವಾಗ ವಾಯ್ಸ್ ಓವರ್ ಕೊಟ್ಟೆ. ಸೊ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡೆ. ಸ್ವಲ್ಪ ಗಟ್ಟಿ ಇದ್ದರೂ ನೈಟ್ ಬೇಕಿದ್ದರೆ ಸ್ವಲ್ಪ ವಾಟರ್ ಹಾಕ್ಕೊಳ್ಳೋಣ ಅವ್ರಿಗೆ ಕೊಡಬೇಕಾದ್ರೆ ಅಂತ ಹೇಳ್ಬಿಟ್ಟು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಅದು ಬೇಯಿಸ್ಬೇಕಾದ್ರೂ ಹಾಕಿದ್ದೀನಿ, ಟೊಮೊಟೊಗೂ ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟೇ ನಾನು ಇವಾಗ ಸಾಲ್ಟ್ ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸ್ ಅಷ್ಟೇ ನಾನು ಅದು ಕುದಿ ಬರೋವರೆಗೂ ಕುದಿಸ್ದೆ ಅಷ್ಟೇ. ಕುದಿಸಾದ್ಮೇಲೆ ಒಂದು 15 ಮಿನಿಟ್ಸ್ ಆಗೋ ಅಷ್ಟರಲ್ಲಿ ನಾನು ಇದೆಲ್ಲ ಮೆಸಪ್ ಆಗಿಬಿಡುತ್ತಲ್ಲ, ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಓಪನ್ ಮಾಡಿದೆ. ಸೊ ಕುದೀತಾ ಇತ್ತು, ಬೆಂದಿದೆ ಅಂತ ಅನ್ನಿಸ್ತು. ಬನ್ನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳ್ತೀನಿ. ನಾನು ಎರಡೇ ಪೀಸ್ ಹಾಕ್ಕೊಂಡಿದ್ದು, ಯಾಕೆಂದರೆ ಮತ್ತೆ ಅದು ತಿನ್ನೋಕ್ಕಾಗಲ್ಲ ಅಂದರೆ ವೇಸ್ಟ್ ಆಗುತ್ತಲ್ವ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ನೋಡೋಣ ಇದನ್ನು ತಿನ್ಬೋದು ಅಂದರೆ ತರಿಸ್ಕೊಂಡು ತಿನ್ಬೋದಲ್ಲ ಇನ್ಮೇಲೆ ಅಂತ ಅಂದ್ಕೊಂಡು ಒಂದು ಆನಿಯನ್ ತೊಗೊಂಡು ಒಂದು ಪೀಸ್ ನಿಂಬೆಹಣ್ಣು ತೊಗೊಂಡು ಕೂತ್ಕೊಂಡೆ. ಹೊಟ್ಟೆ ಬೇರೆ ಹಸಿತಾಯಿತು. ಬನ್ನಿ ಟೇಸ್ಟ್ ಹೇಳ್ತೀನಿ ಯಾವ ಥರ ಇದೆ ಅಂತ. ನನಗೆ ಆ ಕೈ ಬೇರೆ, ಅದು ಖಾರ ಬೇರೆ ಅಲ್ವಾ, ಒಳಗಡೆ ಎಲ್ಲ ಆ ಮಸಾಲೆ ಐಟಮ್ಸ್ ಹೋದಾಗ ಉರಿಯೋದದು. ನಾನು ಈ 3 ಬೆರಳಲ್ಲೇ ತಿಂದಿದ್ದೀನಿ ಅನ್ನ ಕಲಿಸ್ಕೊಂಡು ಕಲಿಸ್ಕೊಂಡು. ಬಟ್ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ ಚೆನ್ನಾಗಿರುತ್ತೆ. ಈ ಥರ ಸಪ್ರೇಟು ಬೇಯಿಸ್ಕೊಂಡು ಆಮೇಲೆ ಮಸಾಲೆಗೆ ಹಾಕಿ, ಫಸ್ಟೇ ಮಸಾಲೆಗೆ ಹಾಕಿ ಬೇಯಿಸಿದ್ರೆ ಚೆನ್ನಾಗಿರಲ್ಲ, ಒಂಥರ ಹೇಳಿದ್ನಲ್ಲ ಕಲರು ಈ ಕಡೆ ಬ್ಲ್ಯಾಕು ಅಲ್ಲ ಬ್ರೌನ್ ಅಲ್ಲ ಆ ಥರ ಕಲರ್ ಇರುತ್ತೆ. ಒಟ್ಟಿಗೂ ಊಟ ಮಾಡೋ ಅಷ್ಟ್ರಲ್ಲಿ ಒಂದು 3 ಡೇಸು ಆ ಕೈ ಓಪನ್ ಆಗಿರೋದು ಕ್ಲೋಸ್ ಆಗೋ ಅಷ್ಟ್ರಲ್ಲಿ ಸಾಕಾಯಿತು. ಇವತ್ತಿಗೆ ಒಂದು ನೆನ್ನೆಯಿಂದ ಪರವಾಗಿಲ್ಲ, ಏನಿಲ್ಲ ಊಟ ಮಾಡ್ಬೋದು. ಸುಡ್ತಾ ಇತ್ತು, ಬಟ್ ಬಿಸಿ ಬಿಸಿ ತಿಂದ್ರೇ ಚೆಂದ. ನಾನು ಫಸ್ಟ್ ಗುಂಡ್ಕಾಯಿ ತಿಂದಿದ್ದು, Liver ಎಲ್ಲ ಒಂಥರ ಒಂಥರ ರಾಗಿ ಮುದ್ದೆ ಥರ ಅಂಟ್ಕೊಳ್ಳೋ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಗುಂಡ್ಕಾಯಿ ತಿಂದೆ. ಬೆಂದಿತ್ತು, ಎಲ್ಲ ಚೆನ್ನಾಗಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ಥರ ಆಯಿತು ಟೇಸ್ಟ್ ಅಂತ ಹೇಳಿ.
ಅಷ್ಟರಲ್ಲಿ ಅವರು ಚೆರಿಗಾದರೂ ಒಂದು ಕಾಲ್ ಮಾಡು ಬರಲಿ ಅಂತ ಅಂತ ಅಂದರು. ಅವ್ರ ಮನೇಲಿ ಕರೆಕ್ಟಾಗಿ 2:10, 2 o'clock, 1:30 ಈ ಥರ ಶಾರ್ಪ್ ಟೈಮ್. ಅವರು 2:30 ಒಳಗಡೆ ಯಾವಾಗಲೂ ಊಟ ಮಾಡಿಬಿಡ್ತಾರೆ. ಸೊ ನಾನು ಆಲ್ರೆಡಿ ಇನ್ನೇನು 3:05 ಆಗಿತ್ತು. ಆ ಟೈಮಲ್ಲಿ ಏನು ಕರೆಯೋದು ಅಂದರೆ ಒಂದು ಕಾಲ್ ಮಾಡೋಣ, ಆಮೇಲೆ ಬೇಕಿದ್ರೆ ತಿಂದರೆ ತಿನ್ನಲಿ ಅಂತ ಹೇಳ್ಬಿಟ್ಟು ಒಂದು ಕಾಲ್ ಮಾಡಿದೆ. ಕಾಲ್ ಮಾಡಿ ಕರಿ ಕರಿ ಅಂತ ಅಂದರು. ಕರಿಯೋಣ ಅಂದ್ಬಿಟ್ಟು ಅವರಮ್ಮ ಇವಾಗ 10 ನಿಮಿಷ ಆಯಿತು ಮಲ್ಕೊಂಡು ಅಂತ ಅಂದರು. ಹೋಗ್ಲಿ ಬಿಡು, ನಾನೇ ಅವ್ರ ಮನೆಗೆ ಹೋಗಿ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಇಲ್ಲ ಅವನು ಬಂದಿದ್ದರೆ ಇನ್ನೂ ಜಾಸ್ತಿ ಟೈಮೇ ಆಗ್ತಿತ್ತೇನೋ ಮೇ ಬಿ ನಾನು ಅಡುಗೆ ಮಾಡೋ ಅಷ್ಟರಲ್ಲಿ. ಅವ್ರ ಪಪ್ಪ ಇದ್ದರೆ ಬರೋಲ್ಲ, ಅವ್ರ ಪಪ್ಪ ಇಲ್ಲ ಅಂದರೆ ಜಾಸ್ತಿ ಅವ್ನು ನಮ್ಮ ಮನೆಗೆ ಬರೋದು. ಅಲ್ಲೇ ಹೋಗಿ ಕೊಟ್ಟು ಬರೋಣ ಅಂಥೇಳಿ ನಾನು ಬೇಗ ಬೇಗ ಊಟ ಮಾಡಿಕೊಂಡು ಅವ್ರ ಮನೆಗೆ ಹೋದೆ. ನಾನು ಹೋದಾಗ ಮಲಗಿದ, ಗೊರಕೆ ಹೊಡಿತಾ ಇದ್ದಾನೆ ನನ್ನ ಮಗ. ಅವ್ರ ಪಪ್ಪ ಮಲಗಿದೆಯಲ್ಲ, ಆಮೇಲೆ ಇವನೇನೋ ವಾಟರ್ ಕೈಯಲ್ಲೇ ನೀರೆಲ್ಲ ಸ್ವಿಚ್ಚೆಲ್ಲ ಮುಟ್ತಿದ್ದ ಅಂತೇಳ್ಬಿಟ್ಟು ಅವರಮ್ಮ ಹೊಡೆದ್ರಂತೆ. ಮಲಗಿದ. ಒಂದು 2-3 ಸಲ ಕರೆದೆ ಚೆರಿ ಚೆರಿ ಅಂತೇಳಿ. ಒಂದೊಂದು ಸಲ ವಾಯ್ಸ್ಗೆ ಕೇಳಿದ ತಕ್ಷಣ ಎದ್ದೇಳ್ಬಿಡ್ತಾನೆ ಅದಕ್ಕೆ. ಆಮೇಲೆ ಅವ್ರ ಪಪ್ಪ ಎದ್ಮೇಲೆ ಎದ್ದ. ಎದ್ಮೇಲೆ ತೊಗೊಳ್ಳೋ, ನಿಂಗೋಸ್ಕರ ನಾನು ಡ್ರೈ ಫ್ರೂಟ್ಸು ಮಿಲ್ಕ್ ಶೇಕ್ ಮಾಡಿದ್ದೀನಿ ಅಂತ ಹೇಳಿ ಕೊಟ್ಟೆ. ಬಾಯಿ ತೊಳೆಯೋ ಅಂದರೂ ತೊಳೆದಿಲ್ಲ, ನಿದ್ದೆ ಕಣ್ಣಲ್ಲ ಇನ್ನು. ನೋಡಿ ಅವ್ರ ಪಪ್ಪನ ಹತ್ರನೇ ಹೋಗಿ ಕೂತ್ಕೋತಾ ಇದ್ದಾನೆ ಕಳ್ಳ. ಅವರಮ್ಮ ಕರೆದ್ರೂ ಬರಲಿಲ್ಲ, ಏನಿಲ್ಲ. ಅವ್ರ ಪಪ್ಪನ ಹತ್ರನೇ ಹೋಗಿ ಕುಡಿತಾ ಇದ್ದ ಕುತ್ಕೊಂಡು. ನಾನು ಸ್ವಲ್ಪ ಐಸಲ್ಲೆಲ್ಲ ಇಟ್ಟಿದ್ದೆ, ಎಲ್ಲ ಫ್ರೀಸ್ ಮಾಡಿದೆ. ಅವ್ರ ಮನೆಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಪಾಪ ಫ್ರೀಸ್ ಎಲ್ಲ ಹೊರ್ಟೋಗಿತ್ತು. ಅದನ್ನೇ ಕುಡೀಲಿ, ನೆಗಡಿ ಆಗುತ್ತೆ ಬಿಡು ಅಂತೇಳಿ ಅವರಮ್ಮ ಕೊಟ್ಟರು. ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ಕೇಳ್ತಾಯಿದ್ದೆ, ಏನೂ ರೆಸ್ಪಾನ್ಸೇ ಇಲ್ಲ ಹುಡುಗಂದು. ಅವನು ಬೇಗ ಎದ್ದ, ಅಂದರೆ ಒಂದು 2 ಅವರು 4 ಅವರ್ಸ್ ನಿದ್ದೆ ಮಾಡ್ತಾನೆ ಅವನು ಯಾವಾಗಲೂ. ಬೆಳಗ್ಗೆ ಟೈಮ್ ಅವ್ರ ಪಪ್ಪ ವಾಕ್ ಹೋಗ್ತಾರೆ, ಇವನು ಜೊತೆಲೇ ಎದ್ದು ಹೋಗಬೇಕು. 5 o'clock ಅವ್ರು ಹೋಗಿರ್ತಾರೆ, 5:30 6 o'clock ಏನೋ ಹೋಗಿರ್ತಾರೇನೋ ಗೊತ್ತಿಲ್ಲ ನನಗೂ ಅಷ್ಟಾಗಿ. ಬಟ್ ಆಮೇಲೆ ಎತ್ಸಿ ಅವ್ರ ಅಮ್ಮಂಗೆ ಕಾಲ್ ಮಾಡಿ ಅವರಪ್ಪ ವಾಕ್ ಮುಗಿಸಿದ ಮೇಲೆ ಇವನು ಹೋಗ್ತಾನಂತೆ, ಒಂದು ರೌಂಡ್ ಆಟ ಆಡ್ಸ್ಕೊಂಡು ಕರ್ಕೊಂಬರ್ತಾರೆ. ಅದಕ್ಕೆ ಒಂದು 4 ಅವರ್ ನಿದ್ದೆ ಮಾಡ್ತಾನೆ. ಇವಾಗ ಬೇಗ ಎದ್ದೇಳಿಸ್ದೆ ನಾನೇ, ಎದ್ದೇಳೋ ನಿಮ್ಮ ಪಪ್ಪ ಹೋಗ್ತಿದ್ದಾರೆ ಬೇರೆ ಕಡೆ ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಅಂತ. ಅದಕ್ಕೆ ಬೇಗ ಬೇಗ ಎದ್ಬಿಟ್ಟ ಕಳ್ಳ. ಅವರಮ್ಮ ಏನೋ ರೇಗಿಸ್ತಾಯಿದ್ರು, ಅದಕ್ಕೆ ಅವರಮ್ಮನ್ನೇ ನೋಡ್ತಾ ಇದ್ದಾನೆ, ಮಾತೇ ಆಡಿಲ್ಲ. ಒಂದು ಹಾಫ್ ಆನ್ ಅವರ್ ಬೇಕು ಅವ್ನ ಮೈಂಡೆಲ್ಲ ಸರಿ ಹೋಗಿ ಮತ್ತೆ ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಸೊ ನಾನು ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ, ಇಲ್ಲೂ ಕೆಲಸ ಐತಲ್ಲ ಅಂಥೇಳಿ ಹೇಳಿ ಕೊಟ್ಬಿಟ್ಟು ಬಂದ್ಬಿಟ್ಟೆ. ನನ್ನ ಜೊತೆಲೇ ಬಂದ, ಆಮೇಲೆ ನಮ್ಮ ಮನೆಗೇ ಸ್ವಲ್ಪ ಹೊತ್ತಿದ್ದು ಆಮೇಲೆ ಅವ್ರ ಮನೆಗೆ ಹೋಗ್ತೀನಿ ಅಂತೇಳಿ. ಸೊ ಇವತ್ತಿನ ಲಾಗ್ ಇದಾಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ.